ಎಲ್ಲರಿಗೂ ನಮಸ್ಕಾರ ಇವತ್ತು ಸೌಜನ್ಯ ಹೋರಾಟಗಾರರ ತಂಡಕ್ಕೆ ಒಂದು ನೆಮ್ಮದಿಯ ದಿನ ಸಂತೋಷದ ದಿನ ಅಂತ ಹೇಳ್ಬೋದು ಯಾಕೆ ಅಂತ ಹೇಳಿದ್ರೆ ನಮ್ಮ ನಿರಂತರವಾದ ಒಂದು ವರ್ಷದ ಏನು ಹೋರಾಟ ಇದೆ ಅಕ್ರಮ ಬಡ್ಡಿ ದಂಧೆ ಏನು ಎಸ್ ಕೆ ಡಿ ಆರ್ ಡಿ ಪಿ ನಡೆಸ್ತಾ ಬಂದಿದೆ ಅದರ ವಿರುದ್ಧ ನಾವೇನು ಧ್ವನಿ ಎತ್ತಿದ್ದೇವೆ ಅದಕ್ಕೆ ಇವತ್ತು ಒಂದು ಸ್ವಲ್ಪ ನಮಗೆ ಫಲ ಸಿಕ್ಕಿದೆ ಅಂತ ಹೇಳ್ಬೋದು ಪೂರ್ತಿಯಾಗಿ ಅಲ್ಲ ಆದರೂ ನಮ್ಮ ಒಂದು ಪ್ರಯತ್ನಕ್ಕೆ ಖಂಡಿತ ಇವತ್ತು ಫಲ ಸಿಕ್ಕಿದೆ ಅಂತ ಹೇಳ್ಬೋದು ನಾವು ಎಲ್ಲರೂ ಕೂಡ ಯಾರೆಲ್ಲ ಇದರಲ್ಲಿ ನಾವು ಭಾಗವಹಿಸಿದ್ದೇವೆ ಯಾರೆಲ್ಲ ಈ ಒಂದು ಬಡ್ಡಿ ದಂಧೆಯ ವಿರುದ್ಧ ಧ್ವನಿ ಎತ್ತಿದ್ದೇವೆ ಅವರೆಲ್ಲರಿಗೂ ಕೂಡ ಇದರ ಕ್ರೆಡಿಟ್ ಸಲ್ತದೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಅವರು ಗೃಹ ಕಚೇರಿ ಕೃಷ್ಣಾದಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ ಬಗ್ಗೆ ಒಂದು ಸಭೆ ಕರೆದಿದ್ರು ಅದರಲ್ಲಿ ಎಲ್ಲ ಒಂದು ಅದಕ್ಕೆ ಸಂಬಂಧಪಟ್ಟಂತ ಎಲ್ಲರೂ ಕೂಡ ಆ ಸಭೆಯಲ್ಲಿ ಹಾಜರಿದ್ರು ಹಾಗಾಗಿ ಬಹಳ ಒಂದು ಒಳ್ಳೆಯ ನಿರ್ಧಾರ ಮತ್ತು ಚರ್ಚೆ ಅಲ್ಲಿ ನಡೆದಿದೆ ಮತ್ತು ಒಳ್ಳೆಯ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ ಈ ಒಂದು ಫೈನಾನ್ಸ್ ನ ದಾಂಧಲೆ ನಡೀತಾ ಇದೆ ಅದರ ಬಗ್ಗೆ ಕಳೆದ ಒಂದು ತಿಂಗಳಿಂದ ಎಲ್ಲ ಸ್ಯಾಟಲೈಟ್ ನಲ್ಲಿ ತೋರಿಸ್ತಾ ಇದ್ದಾರೆ ಆದರೆ ನಾವು ಒಂದು ವರ್ಷದಿಂದ ಇದರ ಬಗ್ಗೆ ನಿರಂತರವಾಗಿ ಮಾತಾಡ್ತಾ ಇದ್ದೇವೆ ಜೊತೆಗೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿರ್ಬೋದು ಬೇರೆ ಜಿಲ್ಲೆಯಲ್ಲಿ ಕೂಡ ಈ ಒಂದು ಎಸ್ ಕೆ ಡಿ ಆರ್ ಡಿ ಪಿಯಿಂದ ನೊಂದವರಿಗೆ ಸಾಂತ್ವನ ಹೇಳುವಂಥ ಕೆಲಸ ಅವರಿಗೆ ಮಾಹಿತಿಯನ್ನು ತಲುಪಿಸುವಂಥ ಕೆಲಸ ಯಾವ ರೀತಿ ಎಸ್ ಕೆ ಡಿ ಆರ್ ಡಿ ಯ ಸಾಲದ ಒಂದು ಇದರ ಬಗ್ಗೆ ನೀವು ಮಾಹಿತಿ ಕೇಳಬಹುದು ಅನ್ನುವಂಥ ವಿಚಾರಗಳಿರ್ಬೋದು ಎಲ್ಲ ಎಲ್ಲ ವಿಚಾರವನ್ನು ಕೂಡ ಜನರಿಗೆ ತಲುಪಿಸಿದ್ದೇವೆ ಅಂದರೆ ಯೂಟ್ಯೂಬ್ ಚಾನೆಲ್ಗಳ ಮೂಲಕ ಎಲ್ಲವೂ ಕೂಡ ಮಾಹಿತಿ ಕೊಟ್ಟು ಜನರು ಎಷ್ಟೋ ಜನರ ಪ್ರಾಣ ಉಳಿಸಿದಂಥ ಕ್ರೆಡಿಟ್ ಕೂಡ ಸೌಜನ್ಯ ಹೋರಾಟರಿಗೆ ಸ ಹೋರಾಟಗಾರರಿಗೆ ಸಲ್ತದೆ ಇವತ್ತೊಂದು ಉತ್ತಮ ಬೆಳವಣಿಗೆ ಆಗಿದೆ ಅಂತ ಹೇಳ್ಬೋದು ಮುಖ್ಯಮಂತ್ರಿಯವರು ಕೂಡ ಒಳ್ಳೆಯ ಒಂದು ನಿರ್ಧಾರವನ್ನು ತಗೊಂಡಿದ್ದಾರೆ ಮುಂದಿನ ದಿನಗಳಲ್ಲಿ ಫೈನಾನ್ಸ್ ಒಂದು ಏನು ಹಣದ ವ್ಯವಹಾರಗಳು ಇದೆ ಅದರ ಬಗ್ಗೆ ಒಂದು ಕಠಿಣವಾದ ಅಂದರೆ ಒಂದು ಒಳ್ಳೆ ಕಾನೂನು ಬರ್ತದೆ ಅಂತ ಸುಗ್ರೀವಾಜ್ಞೆ ಮೂಲಕ ಹೊರಡಿಸ್ತಾ ಹೊರಡಿಸ್ತೇವೆ ಅಂತ ಹೇಳಿದ್ರು ಬಹಳ ಒಂದು ಉತ್ತಮವಾದ ಒಂದು ಬೆಳವಣಿಗೆ ಅಂತ ಹೇಳ್ಬಹುದು ಆ ಇವರು ಏನು ಮೈಕ್ರೋಫೈನಾನ್ಸ್ಗಳು ಆರ್ ಬಿ ಐ ನಿಯಮವನ್ನು ಪಾಲಿಸಿಕೊಂಡು ಮಾಡುವಂತ ಕೆಲವು ಫೈನಾನ್ಸ್ಗಳಿವೆ ಜೊತೆಗೆ ಆರ್ ಬಿ ಐ ನಿಯಮವನ್ನು ಪಾಲಿಸದೆ ಏನು ವ್ಯವಹಾರ ಮಾಡುವಂತ ಆ ಒಂದು ಫೈನಾನ್ಸ್ ಗಳಿವೆ ಜೊತೆಗೆ ಆರ್ ಬಿ ಐ ಲೈಸೆನ್ಸ್ ಇರುವಂತ ಗಳು ಆರ್ ಬಿ ಐ ಲೈಸೆನ್ಸ್ ಇರದ ಮೈಕ್ರೋ ಫೈನಾನ್ಸ್ ಗಳು ಹಣಕಾಸಿನ ವ್ಯವಹಾರ ಮಾಡುವಂತಹ ಸಂಸ್ಥೆಗಳ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ ಅದರಲ್ಲಿ ಎಸ್ ಕೆ ಡಿ ಆರ್ ಬರ್ತದೆ ಯಾಕೆಂತ ಹೇಳಿದ್ರೆ ಅದಕ್ಕೆ ಆರ್ ಬಿ ಐ ಲೈಸೆನ್ಸ್ ಇಲ್ಲ ಯಾವುದೇ ರೀತಿಯ ಲೈಸೆನ್ಸ್ ಇಲ್ಲ ಅದನ್ನು ನಾವು ಒಂದು ವರ್ಷದಿಂದ ಹೇಳ್ತಾ ಬರ್ತಾ ಇದ್ದೇವೆ ಲೈಸೆನ್ಸ್ ಇಲ್ಲದೆ ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾರೆ ಅಂತ ಮತ್ತೆ ಮುಖ್ಯಮಂತ್ರಿ ಅವರು ಮಾತಾಡುವಾಗ ಕೇವಲ ಮೈಕ್ರೋ ಫೈನಾನ್ಸ್ ಮಾತ್ರ ಅಲ್ಲ ಸಾಲ ಕೊಡುವ ಇತರ ಎಲ್ಲ ಸಂಸ್ಥೆಗಳು ಅಂತ ಉಲ್ಲೇಖ ಮಾಡಿದ್ದಾರೆ ಹಾಗಾಗಿ ಎಸ್ ಕೆ ಕೂಡ ಅದ ಅದನ್ ಅದರೊಳಗೆ ಬರ್ತದೆ ಯಾರು ಕೂಡ ಎಸ್ ಕೆ ಅವರು ಈಗ ಹೇಳಲಿಕ್ಕೆ ಿದ್ದಾರೆ ನಮ್ಮದು ಫೈನಾನ್ಸ್ ಅಲ್ಲ ನಮ್ದು ಟ್ರಸ್ಟ್ ಅಂತ ನಿಮ್ಮ ಟ್ರಸ್ಟ್ ಆಗಲಿ ನಿಮ್ಮ ಫೈನಾನ್ಸ್ ಆಗಲಿ ಯಾವುದು ಕೂಡ ಆಗಲಿ ಹಣಕಾಸಿನ ವಾರ ನೀವು ಕೂಡ ಮಾಡ್ತಾ ಇದ್ದೀರಿ ಅದು ಕೂಡ ಅಕ್ರಮವಾಗಿ ಮಾಡ್ತಾ ಇದ್ದೀರಿ ಆರ್ ಬಿ ಐ ಲೈಸೆನ್ಸ್ ಇಲ್ಲ ಆದ ಕಾರಣ ನಿಮಗೆ ಕೂಡ ಅವರು ಹೇಳಿದಂತ ಎಲ್ಲ ವಿಚಾರಗಳು ಅನ್ವಯ ಆಗ್ತದೆ ನೀವು ಮುಂದಿನ ದಿನಗಳಲ್ಲಿ ಯಾರ ಮನೆಗೆ ನುಗ್ಗಿ ಸಾಲ ವಸೂಲಾತಿ ಮಾಡುವಂತಿಲ್ಲ ಅಥವಾ ಸಮಯ ನೋಡಿ ಐದು ಗಂಟೆ ನಂತರ ಯಾರ ಮನೆಗೆ ಹೋಗುವಂತಿಲ್ಲ ಅಂತ ಹೇಳಿದ್ದಾರೆ ಜೊತೆಗೆ ಅವರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ ಮುಖ್ಯಮಂತ್ರಿ ಅವರು ನಿಮಗೆ ಆ ಮನೆಗೆ ಹೋಗಿ ದಬ್ಬಾಳಿಕೆ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟವರು ಯಾರು ಅನ್ನುವಂಥ ಪ್ರಶ್ನೆ ಒಂದು ಜೊತೆಗೆ ನಿಮಗೆ ಯಾರ್ದಾದ್ರು ಸಾಲ ಕಟ್ಟದವರ ಆಸ್ತಿ ಮನೆ ಜಪ್ತಿ ಮಾಡುವ ಅಂತ ಹಕ್ಕನ್ನು ನಿಮಗೆ ಕಾನೂನು ನಿಮಗೆ ಕೊಟ್ಟಿದೆಯಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ ಮತ್ತು ಯಾರಿಗೂ ಕೂಡ ಆತ್ಮಹತ್ಯೆಗೆ ಪ್ರಚೋದನೆ ನೀಡುವಂತ ಮಾತುಗಳನ್ನು ಆಡಬಾರ್ದು ಅವಮಾನ ಮಾಡಬಾರ್ದು ಯಾರ ಒಂದು ಅವರ ಯಾರ ಮೇಲೆ ಕೂಡ ಮಾನಸಿಕ ಮತ್ತು ದೈಹಿಕ ದೌರ್ಜನ್ಯ ನಡೆಸಬಾರ್ದು ಇಂಥವರ ಮೇಲೆ ಕಠಿಣ ಕ್ರಮ ಜರುಗಿಸ್ತೇವೆ ಮುಂದಿನ ದಿನಗಳಲ್ಲಿ ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಸಹಾಯವಾಣಿ ತೆರೆಯುತ್ತೇವೆ ಅನ್ನೋದನ್ನು ಕೂಡ ಹೇಳಿದ್ದಾರೆ ಅದು ಬಹಳ ಉತ್ತಮ ಬೆಳವಣಿಗೆ ಯಾಕೆಂದ್ರೆ ಅದರ ಅವಶ್ಯಕತೆ ತುಂಬಾ ಇದೆ ಯಾಕೆಂತ ಹೇಳಿದ್ರೆ ನಮ್ಗೆ ಗೊತ್ತಿಲ್ಲದ್ದು ಎಷ್ಟೋ ಘಟನೆಗಳು ನಮ್ಮ ಜಿಲ್ಲೆ ಮತ್ತು ಹೊರಗಿನ ಜಿಲ್ಲೆಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಇಡೀ ರಾಜ್ಯದಲ್ಲಿ ನಡೀತಾ ಇದೆ ಎಷ್ಟೋ ಜನ ಪಾಪ ಮಾನ ಮರ್ಯಾದೆಗೆ ಅಂಜಿ ಊರು ಬಿಟ್ಟವರಿದ್ದಾರೆ ಇದೆಲ್ಲವೂ ಕೂಡ ನಿಲ್ಲಬೇಕು ಮತ್ತು ದೇವರ ಹೆಸರು ಹೇಳಿಕೊಂಡು ಒಂದು ದೇವರ ಒಂದು ಭಾವಚಿತ್ರವನ್ನು ಇಟ್ಟುಕೊಂಡು ಬಡ್ಡಿ ದಂಧೆ ಮಾಡು ಮಾಡ್ತಿರುವುದು ಅಕ್ರಮ ಬಡ್ಡಿ ದಂಧೆ ಮಾಡುತ್ತಿರುವವರ ಏನು ಇದು ದೌರ್ಜನ್ಯ ಅದು ಇವತ್ತಿಗೆ ಕೊನೆ ಆಗ್ಬೇಕು ಮತ್ತೆ ಜನರಿಗೆ ನಾನು ಹೇಳುದು ಸಮಾಜದ ಒಂದು ನೊಂದವರಿಗೆ ನಾನು ಹೇಳೋದು ಯಾರೆಲ್ಲ ಅಕ್ರಮ ಬಡ್ಡಿದಂದೇಗೆ ಒಂದು ಅದರ ಒಂದು ಬಿಸಿ ನಿಮಗೆಲ್ಲ ತಟ್ಟಿದೆ ಯಾರೆಲ್ಲ ತೊಂದರೆಯಲ್ಲಿದ್ದೀರಿ ನೀವು ಇನ್ನು ಮುಂದೆ ಹೆದರುವಂತ ಅವಶ್ಯಕತೆ ಇಲ್ಲ ಮುಖ್ಯಮಂತ್ರಿಯವರೇ ನಮ್ಗೆ ಅಭಯ ನೀಡಿದ್ದಾರೆ ಮುಖ್ಯಮಂತ್ರಿಯವರೇ ಹೇಳಿದ್ದಾರೆ ನಿಮ್ಮದು ಯಾವುದೇ ನಿಮ್ಗೆ ಯಾರಿಂದಾದರೂ ಸಮಸ್ಯೆ ಆದರೆ ನೀವು ಖಂಡಿತವಾಗಿಯೂ ದೂರು ಕೊಡಿ ಎಲ್ಲ ಪೊಲೀಸ್ ಸ್ಟೇಷನ್ ಗಳಲ್ಲಿ ಕೂಡ ದೂರು ತಕೊಳ್ಬೇಕು ಅನ್ನೋದು ಆದೇಶ ಆಗಿದೆ ಎಲ್ಲಿ ಕೂಡ ದೂರ ತಕೊಳ್ಳದಿದ್ರೆ ಡೈರೆಕ್ಟ್ ಆಗಿ ಮುಖ್ಯಮಂತ್ರಿ ದೂರು ಕೊಡುವಂತ ಅವಕಾಶ ಇದೆ ಯಾರು ಕೂಡ ಇನ್ನು ಮುಂದೆ ಯಾರಿಗೂ ಹೆದರುವಂತ ಅವಶ್ಯಕತೆ ಇಲ್ಲ ಎಲ್ಲರೂ ಕೂಡ ತಮ್ಮ ಒಂದು ಏನು ನೋವು ಇದೆ ಯಾರಿಂದ ದೌರ್ಜನ್ಯ ಆಗ್ತಾ ಇದೆ ಅತಿಯಾದ ಬಡ್ಡಿ ವಿಧಿಸಿದ್ದಾರೆ ಅನ್ನುವಂಥದ್ದು ಇದ್ರೆ ಮತ್ತು ನೀವು ಕೇಳಿದಂತ ಡಾಕ್ಯುಮೆಂಟ್ಸ್ ಕೊಡ್ತಾ ಇಲ್ಲ ಅವರು ಏನು ಹೇಳಿದ್ದಾರೆ ಅದು ಯಾವುದು ಕೂಡ ನಿಮ್ಗೆ ಕೊಟ್ಟಿಲ್ಲ ಮತ್ತು ಎಲ್ಲವೂ ಅಕ್ರಮ ಅನ್ನೋದು ಅಹ್ ನಿಮ್ಮ ಮನಸ್ಸನ ಮನಸ್ಸಿನಲ್ಲಿ ಇದ್ರೆ ನೀವೆಲ್ಲರೂ ಒಂದು ಹೋಗಿ ದೂರು ಕೊಟ್ಟು ಇದಕ್ಕೆ ತನಿಖೆಗೆ ಕೂಡ ಅವಕಾಶ ಮಾಡಿಕೊಡಬೇಕು ಮುಂದಿನ ದಿನಗಳಲ್ಲಿ ಫೈನಾನ್ಸಿಗೆ ಒಂದು ಒಳ್ಳೆಯ ಕಾನೂನು ಬರಲಿಕ್ಕಿದೆ ನಾವೆಲ್ಲರೂ ಅದರ ನಿರೀಕ್ಷೆಯಲ್ಲಿರೋಣ ಯಾರು ಕೂಡ ಭಯಪಾಡುವಂಥ ಅವಶ್ಯಕತೆ ಇಲ್ಲ ನಿಮ್ಮ ಜೊತೆ ಸೌಜನ್ಯ ಹೋರಾಟಗಾರರಿದ್ದರೆ ನಿಮ್ಗೆ ಯಾವುದೇ ಮಾಹಿತಿ ಬೇಕಾದರೂ ಯಾವುದೇ ರೀತಿಯ ನಿಮಗೆ ಇದರ ಬಗ್ಗೆ ಫೈನಾನ್ಸ್ ಎಸ್ ಕೆ ಡಿ ಆರ್ ಡಿ ಪಿಯ ವಿಚಾರಗಳ ಬಗ್ಗೆ ಮಾಹಿತಿ ಬೇಕಿದ್ದರೂ ನಮ್ಮ ಇಡೀ ತಂಡ ನಿಮಗೋಸ್ಕರ ನಿಮಗೆ ಸಹ ಒಂದು ಮಾಹಿತಿ ನೀಡಲಿಕ್ಕೆ ನಿಮಗೆ ಸಹಕಾರ ನೀಡಲಿಕ್ಕೆ ನಿಮ್ಮ ನೋವಿಗೆ ಸಾಂತ್ವನ ನೀಡಲಿಕ್ಕೆ ನಾವೆಲ್ಲರೂ ತಯಾರಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಜಸ್ಟಿಸ್ ಫಾರ್ ಸೌಜನ್ಯ ಜಸ್ಟಿಸ್ ಫಾರ್ ಕಾಮನ್ ಪೀಪಲ್